ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Good morning, Big J T V viewers.
ಮುಂಜಾನೆ ವೇಳೆಯ ವಂದನೆಗಳು ಬಿಗ್ ಜೆ ಟಿವಿ ವ್ಯೂವರ್ಸ್ನವರಿಗೆ.
Welcome uh, to this uh, program called Munjaneya Muttu.
ಮುಂಜಾನೆ ಮುತ್ತು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇವೆ.
Praise God.
Praise Lord.
Uh, God has given us a beautiful opportunity to connect in this way.
ದೇವರು ಒಂದು ಉತ್ತಮವಾದಂಥ ಅವಕಾಶವನ್ನು ನಮಗೆ ಈ ಮಾಧ್ಯಮದ ಮೂಲಕ ಒದಗಿಸಿಕೊಟ್ಟಿದ್ದಾರೆ.
Uh, today, I believe uh, that what the Word of God says, that His mercies are new every morning.
ಆಮೇನ್. ಇವತ್ತು ನಾನು ನಂಬ್ತೇನೆ, ನಿಜವಾಗಿ ದೇವರ ವಾಕ್ಯ ಏನು ಹೇಳ್ತಾ ಇದೆ ಎಂಬುದಾಗಿ ಹೇಳಿದ್ರೆ ಆತನ ಕೃಪೆಯು ಯಾವಾಗಲೂ ಆ ನೂತನವಾಗಿದೆ ಎಂಬುದಾಗಿ.
Amen.
Amen.
So this morning, no matter what happened yesterday, just forget everything. Come to His presence. His presence is there for you and His mercy is upon you.
ನಿನ್ನೆ ಏನಾಗಿದೆ ಎಂಬುದಾಗಿ ನೀವು ಆಲೋಚಿಸಬೇಡಿ, ಎಲ್ಲವನ್ನು ಮರೆತು ಆತನ ಪ್ರಸನ್ನತೆಗೆ ನೂತನವಾಗಿ ಬನ್ನಿರಿ. ಆತನು ನಿಮ್ಮ ಜೊತೆ ಯಾವಾಗಲೂ ಇದ್ದಾನೆ.
There is hope for us this morning.
ಈ ಮುಂಜಾನೆ ವೇಳೆಯಲ್ಲಿ ನಮಗೆ ನಿರೀಕ್ಷೆ ಇದೆ.
See, maybe sorrow was there in the night, but today it is a joyful day.
ಆ ಯೋಚಿಸಿರಿ, ಒಂಚೂ ಒಂಚೂರು ಬೇಜಾರತನ ಅಥವಾ ಒಂಚೂರು ಜಿಗುಪ್ಸೆ ನಿನ್ನೆಯ ದಿನದಂದು ನಿಮಗಿದ್ದಿರ್ಬೋದು, ಆದರೆ ಇವತ್ತು ಆನಂದವು ನಿಮ್ಮದಾಗಿದೆ.
Praise the Lord.
Praise Lord.
We have learned that the Word of God is a seed
ದೇವರ ವಾಕ್ಯವು ಬೀಜ ಎಂಬುದಾಗಿ ನಾವು ಕಲಿತಿದ್ದೆವು.
and our heart is a good soil.
ನಮ್ಮ ಹೃದಯವು ಒಳ್ಳೆಯ ಒಂದು ನೆಲ ಎಂಬುದಾಗಿ.
So as we continue to sow the Word of God in our heart,
ದೇವರ ವಾಕ್ಯವನ್ನು ನಾವು ನಿರಂತರವಾಗಿ ನಮ್ಮ ಜೀವಿತದಲ್ಲಿ, ನಮ್ಮ ಹೃದಯದಲ್ಲಿ ನಾವು ನೆಡುತ್ತಾ ಹೋಗುವಾಗ
it is similar to how farmers see, uh, plants the seed.
ಅದು ಅದು ಒಂದು ರೈತನು ಹೇಗೆ ಬೀಜ ಬಿತ್ತುತ್ತಾನೋ ಅದೇ ರೀತಿಗೆ ಸಮಾನವಾಗಿದೆ.
And as we meditate His Word,
ನಾವು ಆತನ ವಾಕ್ಯವನ್ನು ಧ್ಯಾನಿಸ್ತಾ ಇರುವಾಗ,
it is like He's pouring water
ಆಮೇನ್, ಆತನು ನೀರನ್ನು ಆ ಬೀಜಕ್ಕೆ ಬಿತ್ತಿದ ರೀತಿಯಲ್ಲಿ
or adding fertilizers to it.
ಅಥವಾ ಗೊಬ್ಬರವನ್ನು ಆತನು ಆ ಒಂದು ಬೀಜಕ್ಕೆ ಹಾಕಿದ ರೀತಿ.
And as we continue to practice the Word of God,
ಮತ್ತು ನಾವು ನಿರಂತರವಾಗಿ ದೇವರ ವಾಕ್ಯವನ್ನು ಅಭ್ಯಾಸ ಮಾಡುತ್ತಾ ಹೋಗುವಾಗ
we see that Word of God becoming fruitful.
ನಾವು ನೋಡ್ತೇವೆ ದೇವರ ವಾಕ್ಯವು ಹೆಚ್ಚಾಗಿ ಫಲ ಕೊಡುವಂಥದ್ದಾಗಿರುತ್ತದೆ.
Hallelujah. See, that's what the Bible says here in Matthew chapter seven, verse twenty-four to twenty-seven.
hallelujah. ಅದೇ ಮತ್ತಾಯ ಏಳನೇ ಅಧ್ಯಾಯ ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತ ಏಳನೇ ವಚನದಲ್ಲಿ ಕೂಡ ಬರೆಯಲ್ಪಟ್ಟಿದೆ.
Let's read in Kannada.
ನಾವು ಕನ್ನಡದಲ್ಲಿ ಓದೋಣ. ಆದುದರಿಂದ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನು ಹೋಲಿಸುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಬಡಿಯಿತು. ಆದಾಗ್ಯೂ ಅದರ ಅಸ್ತಿವಾರವು ಬಂಡೆಯ ಮೇಲಿದ್ದುದರಿಂದ ಅದು ಬೀಳಲಿಲ್ಲ.
ಆದರೆ ಈ ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದ ಪ್ರತಿಯೊಬ್ಬನು ಉಸುಬಿನ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಹೀನ ಮನುಷ್ಯನನ್ನು ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಅಲೆಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಹೊಡೆಯಿತು, ಆಗ ಅದು ದಡಮ್ಮನೆ ಕಡುಕೊಂಡು ಬಿತ್ತು.
Hallelujah. Praise the Lord.
Amen.
Here, Jesus is talking about a parable of uh, two builders.
ಇಲ್ಲಿ ಯೇಸು ಸ್ವಾಮಿ ಎರಡು ಒಂದು ಕಟ್ಟಡವನ್ನು ಕಟ್ಟಿದವರ ಸಾಮ್ಯದ ಕುರಿತಾಗಿ ಹೇಳಲಾಗಿದೆ.
Uh, one guy, he listened to the word of God and he followed it.
ಒಬ್ಬ ದೇವರ ವಾಕ್ಯವನ್ನು ಕೇಳಿ ಅದರ ಪ್ರಕಾರವಾಗಿ ತನ್ನ ಜೀವನವನ್ನು ಅನುಸರಿಸ್ತಾನೆ.
Another one is the one who listened but did not do anything about it.
ಒಬ್ಬನು ಇನ್ನೊಬ್ಬನು ದೇವರ ವಾಕ್ಯವನ್ನು ಕೇಳ್ತಾನೆ, ಆದರೆ ಅದರ ತಕ್ಕ ಹಾಗೆ ನಡೆಯಲಿಲ್ಲ.
He is saying that the one who listens and does accordingly is a wise person.
ದೇವರ ವಾಕ್ಯ ಹೇಳ್ತದೆ, ಯಾರು ದೇವರ ವಾಕ್ಯವನ್ನು ಕೇಳಿ ಅದರ ತಕ್ಕ ಅನುಸಾರವಾಗಿ ನಡೆಯುತ್ತಾನೋ ಆತನು ಜ್ಞಾನವಂತ ಮನುಷ್ಯನು ಎಂಬುದಾಗಿ.
But you simply listen to the word of God and forget it, then the word of God says such person is a foolish person.
ಆದ್ರೆ ನೀವು ದೇವರ ವಾಕ್ಯವನ್ನು ಕೇಳಿ ಅದನ್ನು ಮರೆತು ಬಿಟ್ರೆ ನೀವು ಬುದ್ಧಿಹೀನ ಮನುಷ್ಯರಿಗೆ ಹೋಲಿಕೆ ಆಗಿದ್ದೀರಾ.
See, both of them built good buildings.
ಅವರಿಬ್ಬರು ಒಳ್ಳೆಯ ಕಟ್ಟಡಗಳನ್ನು ಕಟ್ಟಿದ್ರು, ಹೌದು, ಒಳ್ಳೆಯ ಮನೆಗಳನ್ನು ಕಟ್ಟಿದ್ರು.
They made good houses. One had a solid foundation.
ಒಬ್ಬನ ಅಸ್ತಿವಾರವು ತುಂಬಾ ಸ್ಟ್ರಾಂಗ್ ಆಗಿತ್ತು, ಶಕ್ತಿಯುತವಾದಂತಾಗಿತ್ತು.
The, the other one, the foundation was not strong, it was on uh, sand.
ಇನ್ನೊಬ್ಬನ ಒಂದು ಅಸ್ತಿವಾರ ಮರಳಿನ ಮೇಲಿತ್ತು, ಅದು ಅಷ್ಟು ಗಟ್ಟಿಯಾಗಿರ್ಲಿಲ್ಲ.
Both of them faced the storm,
ಇಬ್ಬರಿಗೂ ಕೂಡ ಆ ಬಿರುಗಾಳಿ ಬಂತು,
and uh, heavy rains fell,
ಮಳೆ ಬಂತು, ಗಾಳಿ ಬೀಸಿತು,
and uh, the waves hit against the uh, houses.
ಅಲೆಗಳು ಕೂಡ ಬಂತು,
Okay, lot of things happened.
ತುಂಬಾ ವಿಷಯಗಳು ನಡೆಯಿತು.
Weather changes, climatic changes.
ಒಂದು ತಾಪಮಾನ ಚೇಂಜ್ ಆಯಿತು, ಹಲವು ರೀತಿಯಾದಂಥ ವಿಷಯಗಳು ಇಲ್ಲಿ ನಡೆಯಿತು.
But then the one who had good foundation,
ಆದ್ರೆ ಯಾರಿಗೆ ಒಂದು ಬಲವಾದ ಅಸ್ತಿವಾರವಿತ್ತು
that building did not shake.
ಅದು ಅಲ್ಲಾಡಿಸ್ಲಿಕ್ಕೆ ಆಗ್ಲಿಲ್ಲ.
But the one who did not have good foundation is founded on the soil, that house was shaken and fell down.
ಆ ಅಸ್ತಿವಾರವು ಯಾರ್ ಯಾವುದು ಮರಳಿನ ಮೇಲೆ ಇತ್ತು, ಅದು ಸ್ಟ್ರಾಂಗ್ ಆಗಿರ್ಲಿಲ್ವೋ ಅದು ಬಿದ್ದು ಹೋಯಿತು.
And the word of God said, Dadum anta bittan.
ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ದಡುಮ್ ಎಂಬುದಾಗಿ ಬಿತ್ತು ಎಂಬುದಾಗಿ.
That means a sudden downfall.
ಅಂದ್ರೆ ಅದು ಸಡನ್ ಆಗಿ ಆಕಸ್ಮಿಕವಾಗಿ ಬಿದ್ದು ಹೋಯಿತು ಎಂಬುದಾಗಿ.
Both looks like a good house,
ಎರಡೂ ಕೂಡ ಒಳ್ಳೆಯ ಮನೆ ರೀತಿಯಾಗಿ ಕಾಣ್ತಾ ಇದೆ,
but uh, ultimately one fell down suddenly.
ಆದ್ರೆ ಒಂದು ಸಡನ್ ಆಗಿ ದೊಡಮ್ಮನೆ ಬಿತ್ತು.
What is that?
ಅದೇನು?
That, that is a building built on sand.
ಆ ಕಟ್ಟಡವು ಮರಳಿನ ಮೇಲೆ ಕಟ್ಟಿದಂತ ಕಟ್ಟಡವಾಗಿದೆ.
So Jesus says the one who simply listens to the word of God always is not a person who is actually wise.
ಯೇಸುಸ್ವಾಮಿ ಇಲ್ಲಿ ಹೇಳ್ತಾ ಇದ್ದಾರೆ, ಸುಮ್ಮನೆ ಯಾವಾಗ್ಲೂ ದೇವರ ವಾಕ್ಯ ಕೇಳಿದವನು ಅದು ಅವನೊಬ್ಬ ಜ್ಞಾನವಂತನಲ್ಲ.
But then you listen and do it, obey it.
ಆದ್ರೆ ನೀವು ಜ್ಞಾ ವಾಕ್ಯವನ್ನು ಕೇಳುವುದರ ಜೊತೆಗೆ ಅದಕ್ಕೆ ತಕ್ಕ ಹಾಗೆ ನಡೆದರೆ ಆಮೇಲೆ ಅವನು ಜ್ಞಾನವಂತ ಮನುಷ್ಯನು.
Amen. That person is a wise person. You see, we, we find ourselves sometimes going to all the prayer meetings. Everywhere prayer, uh, happens, we are there.
ಕೆಲವೊಮ್ಮೆ ನಾವೇನ್ ಮಾಡ್ತೇವೆ, ಎಲ್ಲ ಪ್ರೇಯರ್ ಮೀಟಿಂಗ್ಸ್ ಅಟೆಂಡ್ ಆಗ್ತೇವೆ, ಎಲ್ಲಿ ಪ್ರೇಯರ್ ಆದ್ರೂ ನಾವು ಹೋಗ್ತೇವೆ ಅಲ್ಲಿ.
It's a good habit, very good habit.
ಅದೊಂದು ಒಳ್ಳೆ ಒಳ್ಳೆಯ ಅಭ್ಯಾಸವೇ ಹೌದು.
Good that you are going to all the prayer meetings.
ನೀವೆಲ್ಲ ಪ್ರೇಯರ್ ಮೀಟಿಂಗ್ಸ್ಗೆ ಹೋಗ್ತಾ ಇರುವ ವಿಷಯ ಒಳ್ಳೇದೇ ಹೌದು.
But what are you doing with the word of God that you're receiving?
ಆದರೆ ಅಲ್ಲಿ ಕೊಡುವಂತ ದೇವರ ವಾಕ್ಯವನ್ನು ನೀವು ಏನು ಮಾಡ್ತಾ ಇದ್ದೀರಾ?
Are you practicing in your life?
ನಿಮ್ಮ ಜೀವಿತದಲ್ಲಿ ನೀವು ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದೀರಾ?
Are you laying the foundation for your life?
ನೀವು ನಿಮ್ಮ ಜೀವಿತದ ಅಸ್ತಿವಾರಗಳನ್ನು ಇಡುತ್ತಾ ಇದ್ದೀರಾ ಅದರ ಮೇ ವಾಕ್ಯದ ನಿಮಿತ್ತ?
Are you laying the foundation for your family?
ನಿಮ್ಮ ಕುಟುಂಬಕ್ಕೆ ನೀವು ಅಸ್ತಿವಾರವನ್ನು ಇಡ್ತಾ ಇದ್ದೀರಾ?
Here Jesus is saying that the one who listens and does accordingly is a wise person.
ಆಮೇಲೆ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಯಾರು ದೇವರ ವಾಕ್ಯವನ್ನು ಕೇಳಿ ಅದಕ್ಕೆ ಅನುಸಾರವಾಗಿ ಮಾಡುತ್ತಾನೋ ನಡೆಯುತ್ತಾನೋ ಅವನೇ ಜ್ಞಾನವಂತನು.
Amen.
Amen.
But in our lives, we always find it difficult to obey the word of God.
ನಮ್ಮ ಜೀವಿತದಲ್ಲಿ ಯಾವಾಗ್ಲೂ ನಾವು ಕಷ್ಟಪಡ್ತೇವೆ ದೇವರ ವಾಕ್ಯಕ್ಕೆ ವಿಧೇಯವಾಗಿ ನಡೆಯಲು.
Listening is very easy.
ಕೇಳುವುದು ತುಂಬಾ ಸುಲಭ.
Sometimes sermons look very, very attractive,
ಕೆಲವೊಮ್ಮೆ ಸರ್ಮನ್ಸ್ಗಳು, ದೇವರ ವಾಕ್ಯದ ಬೋಧನೆಗಳು ತುಂಬಾ ಆಕರ್ಷಕವಾಗಿ ಕಾಣುತ್ತದೆ,
very prophetic or charismatic.
ತುಂಬಾ ಪ್ರವದನಾತ್ಮಕವಾಗಿ ಚೆನ್ನಾಗಿ ಕೂಡ ಇರುತ್ತೆ ನೋಡಕ್ಕೆ.
But then practicing it is very difficult.
ಆದರೆ ಅದನ್ನು ನಾವು ಅಳವಡಿಸ್ಲಿಕ್ಕೆ ಕಷ್ಟ ಎಂಬುದಾಗಿ ನಾವು ಅನುಭವಿಸ್ತೇವೆ.
But, uh, why is it difficult?
ಆದ್ರೆ ಅದ್ ಯಾಕೆ ಕಷ್ಟ?
There is a reason for it.
ಅದಕ್ಕೆ ಕಾರಣವೂ ಇದೆ.
You know, think about this. You're, you're in a, you're in a building,
ನೀವೊಂದು ಕಟ್ಟಡದಲ್ಲಿದ್ದೀರಿ ಎಂಬುದಾಗಿ ಯೋಚಿಸ್ರಿ.
and suddenly people started to shout from outside that there is a fire.
ಆ ಸಡನ್ ಆಗಿ ಒಬ್ರು ಹೊರಗಿಂದ ಬೆಂಕಿ ಎಂಬುದಾಗಿ ಕಿರ್ಚಿದ್ದಾರೆ ಅಂತ ಅನ್ಕೊಳ್ಳಿ.
And they're shouting, hey, fire, fire, run out, run out.
ಬೆಂಕಿ ಬೆಂಕಿ ಎಲ್ಲರೂ ಓಡ್ ಹೋಗಿ ಎಂಬುದಾಗಿ ಹೇಳ್ತಾರೆ ಎಂಬುದಾಗಿ ಆಲೋಚಿಸ್ರಿ.
What will you do?
ಆಗೇನ್ ಮಾಡ್ತೀರಾ?
What will you do? Will you sit and, uh, still watch your T V, or will you run out?
ನೀವೇನ್ ಮಾಡ್ತೀರಾ? ಟಿವಿಯನ್ನೇ ನೋಡ್ಕೊಂಡು ಕಂಟಿನ್ಯೂ ಮಾಡ್ತಿದ್ದೀರಾ ಅವರು ಹಾಗೆ ಕಿರ್ಚುವಾಗ,
And you'll run out, right? That is a logical explanation.
ಅಥವಾ ನೀವು ಎದ್ದು ಓಡ್ ಹೋಗ್ತೀರಾ?
Okay, generally, you know, when you listen to such a news, you will run out.
ಯಾರಾದ್ರೂ ಬೆಂಕಿ ಬೆಂಕಿ ಹೇಳಿದ್ರೆ ನೀವು ಖಂಡಿತವಾಗಿ ಎದ್ದು ಓಡ್ತೀರಾ.
Why did you run out?
ನೀವ್ ಯಾಕೆ ಎದ್ದು ಓಡಿದಿರಾ?
Why didn't you simply sit there?
ಯಾಕೆ ನೀವು ಸುಮ್ಮನೆ ಅಲ್ಲೇ ಕೂತ್ ಕುತ್ಕೊಂಡಿರ್ಲಿಲ್ಲ?
The reason is that you believed what they said.
ಇದಕ್ಕೆ ಕಾರಣ ಏನೆಂಬುದಾಗಿ ಹೇಳಿದ್ರೆ, ಅವ್ರು ಹೇಳಿದ ವಿಷಯವನ್ನ ನೀವು ನಂಬಿದ್ದೀರಿ.
The moment you believed, you reacted to it.
ಅದನ್ನ ನೀವು ನಂಬಿದ ಕಾರಣ ನೀವು ಅದಕ್ಕೆ ತಕ್ಕ ಹಾಗೆ ಅದ ಒಂದು ರಿಯಾಕ್ಷನ್ ಅನ್ನ ಕೊಟ್ಟಿರಿ.
Is that true?
Correct.
When you listened and believed, you just ran out.
ನೀವು ಕೇಳಿ ನಂಬಿದಾಗ ನೀವು ಓಡ್ ಹೋದ್ರಿ.
Hallelujah. So here, listening is not the problem.
hallelujah. ಇಲ್ಲಿ ಕೇಳುವುದು ಮಾತ್ರ ಸಮಸ್ಯೆ ಅಲ್ಲ.
We always listen to the word of God.
ಯಾವಾಗ್ಲೂ ನಾವು ದೇವರ ವಾಕ್ಯ ಕೇಳ್ತೇವೆ.
Sometimes we wake up in the morning, read the Bible.
ಕೆಲವೊಮ್ಮೆ ನಾವು ಬೇಲಿಗೆ ಬೇಗ ಎದ್ದು ದೇವರ ವಾಕ್ಯವನ್ನು ಓದ್ತೇವೆ.
But these are all good habits.
ಇದೆಲ್ಲ ಒಳ್ಳೆಯ ಅಭ್ಯಾಸಗಳು ಹೌದು.
But then problem is in believing.
ಆದರೆ ಪ್ರಾಬ್ಲಮ್ ಬರುವುದು ನಂಬಿಕೆಯ ವಿಷಯದಲ್ಲಿ.
Hallelujah.
Hallelujah.
Believing is a problem.
ನಂಬುವುದು ಒಂದು ಸಮಸ್ಯೆವಾಗಿ ಬಿಟ್ಟಿದೆ.
Many times we don't believe the word of God fully.
ಹಲವು ಸಂದರ್ಭಗಳಲ್ಲಿ ದೇವರ ವಾಕ್ಯವನ್ನು ನಾವು ಸಂಪೂರ್ಣವಾಗಿ ನಂಬುವುದಿಲ್ಲ.
We always, uh, we always want somebody to pray for us.
ಯಾರಾದ್ರೂ ನಮಗೆ ಪ್ರಾರ್ಥಿಸ್ಬೇಕೆಂಬುದಾಗಿ ಬಯಸ್ತೇವೆ.
Or we want somebody to, you know, explain the word of God very neatly and we enjoy it.
ಯಾರಾದ್ರೂ ದೇವರ ವಾಕ್ಯವನ್ನು ಓದಿ ನಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಎಂಬುದಾಗಿ ನಾವು ಬಯಸ್ತೇವೆ. ಆಗ ನಾವು ತುಂಬಾ ಆನಂದಿಸ್ತೇವೆ.
But many times we fail to go to the presence of God. We fail to, uh, listen from Him or read the Bible and ask the Holy Spirit to reveal.
ತುಂಬಾ ಸಂದರ್ಭದಲ್ಲಿ ನಾವೇ ಆತನ ಪ್ರಸನ್ನತೆಗೆ ಹೋಗಿ ಆತನ ಜೊತೆ ಕೇಳಿ, ದೇವರ ವಾಕ್ಯವನ್ನು ಕೇಳಲು, ಆತನ ಜೊತೆ ಪ್ರಾರ್ಥಿಸಲು, ಪವಿತ್ರಾತ್ಮನು ನಮಗೆ ವಿಷಯಗಳನ್ನು ವಿವರಿಸಿ ಹೇಳಲು ನಾವು ಹೆಜ್ಜೆಗಳನ್ನು ತೆಗೆದುಕೊಳ್ಳುವುದಿಲ್ಲ.
Uh, we are in a fast-paced world.
ನಾವು ತುಂಬಾ ವೇಗವಾಗಿ ಚಲಿಸುವಂತಹ ಲೋಕದಲ್ಲಿದ್ದೇವೆ.
You know, early morning we get up, we don't have time.
ಬೆಳಿಗ್ಗೆ ಏಳ್ತೇವೆ, ನಮಗೆ ಟೈಮ್ ಇರೋದಿಲ್ಲ.
Immediately we take the phone, order the food from Swiggy
phone ತೆಗೆದು ಸ್ವಿಗ್ಗಿಯಿಂದ ಊಟ ಆರ್ಡರ್ ಮಾಡ್ತೇವೆ,
or Zomato, Blinkit, something.
ಅಥವಾ ಝೊಮ್ಯಾಟೊ, ಬ್ಲಿಂಕಿಟ್ ಯಾವ್ದಾರು ಆ್ಯಪ್ಸಿಂದ ನೀವು ಊಟನ ಆರ್ಡರ್ ಮಾಡ್ತೀರಾ.
The food comes, we eat and we go.
ಊಟ ಬಂದ ತಕ್ಷಣ ನೀವು ಊಟ ಮಾಡಿ ಹೋಗ್ತೀರಾ.
You know, earlier if somebody used to come to our house,
ಯಾರಾದ್ರೂ ನಮ್ಮ ಮನೆಗೆ ಮೊದಲು ಬರ್ತಿದ್ರೆ
we used to give nice steel plates or, or glass plates and serve nice food.
ನಾವು ಅವರಿಗೆ ಒಳ್ಳೆಯ ಒಂದು ಪ್ಲೇಟ್, ಅಂದ್ರೆ ಸ್ಟೀಲ್ ಪ್ಲೇಟ್ಸ್ ಅಥವಾ ಗ್ಲಾಸ್ ಪ್ಲೇಟಲ್ಲಿ ಊಟ ಎಲ್ಲ ಬಡಿಸಿ ಕೊಡ್ತಿದ್ವಿ.
Nice, cool, uh, juice, fresh juice in one nice glass.
ಒಳ್ಳೆ ಜ್ಯೂಸ್ ಒಂದು ಗ್ಲಾಸಲ್ಲಿ ಹಾಕಿ ಅವರಿಗೆ ಸೇವನೆಗೆ ಕೊಡ್ತಿದ್ವಿ.
They used to eat, drink, enjoy.
ಅವರು ಅದನ್ನ ಆಹಾರವನ್ನು ಸೇವಿಸಿ ಕುಡ್ದು ಅವರು ಆನಂದಿಸ್ತಾ ಇದ್ರು.
But now we don't have time.
ಆದ್ರೆ ಈಗ ನಮಗೆ ಸಮಯವಿಲ್ಲ.
We take use and throw plates,
ಆ ಯೂಸ್ ಮತ್ತೆ ಬಿಸಾಡುವಂತ ಪ್ಲೇಟ್ಸ್ ಇದೆ ಅಲ್ಲ, ಯೂಸ್ ಅಂಡ್ ಥ್ರೋ ಪ್ಲೇಟ್ಸ್, ಅದನ್ನ ನಾವು ಉಪಯೋಗಿಸ್ತೇವೆ.
use and throw glasses.
Use and throw glasses ಅನ್ನ ಕೂಡ ಉಪಯೋಗಿಸ್ತೇವೆ.
You know, pour in that, drink, and when you go, we throw out.
ಅದ್ರ ಅದರಲ್ಲಿ ಊಟ ಮಾಡಿ ಕುಡ್ದು ನಾವು ಅದನ್ನು ಬಿಸಾಡಿ ಅವರಿಗೆ ಬಾಯಿ ಹೇಳ್ತೇವೆ.
Um, but this is a fast-paced world we are in.
ತುಂಬಾವಾಗಿ ವೇಗವಾಗಿ ಚಲಿಸುವಂತ ಲೋಕದಲ್ಲಿ ನಾವಿದ್ದ ಕಾರಣ
Sadly, when we come to church also, we are doing the same.
ಆ ಬೇಜಾರು ಸಂಗತಿ ಏನೆಂಬುದಾಗಿ ಹೇಳಿದ್ರೆ, ಸಭೆಗೆ ನಾವು ಬರುವಾಗ ಕೂಡ ನಾವು ಮಾಡುವಂತ ವಿಷಯ ಇದೇ ಆಗಿದೆ.
We are doing the same thing with the Word of God also.
ದೇವರ ವಾಕ್ಯದ ವಿಷಯದಲ್ಲಿ ಕೂಡ ನಾವು ಇದೇ ಮಾಡ್ತಾ ಇದ್ದೇವೆ.
You know, just the way you pay money and buy from the Swiggy,
ಯಾವ ರೀತಿಯಲ್ಲಿ ನೀವು ಸ್ವಿಗ್ಗಿಗೆ ದುಡ್ಡು ಕೊಟ್ಟು ಆ ಒಂದು ಊಟವನ್ನ ಖರೀದಿಸ್ತೀರೋ
you know, we have the same mentality when we come to church, we give money or offering and we say, you pray for us, you do something for us.
ಅದೇ ಆಲೋಚನೆಗೆ ನಾವು ಚರ್ಚೆಗೆ ಬರ್ತೇವೆ. ಅದೇ ಆಲೋಚನೆ ಇಟ್ಕೊಂಡು ನಾನು ಆಫರಿಂಗ್ ಕೊಡ್ತೇನೆ, ನಾನು ದುಡ್ಡು ಕೊಡ್ತೇನೆ, ನನಗೆ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ.
Uh, but the leader is always saying, pastor is always saying, you pray, you, you read the word, I want to encourage you, I'll teach you, I'll help you, you do it.
ಆದ್ರೆ ಸಭಾಪಾಲಕರು, ನಾಯಕರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನೀವು ಪ್ರಾರ್ಥಿಸಿರಿ, ನಿಮಗೆ ನಾನು ಉತ್ತೇಜಿಸ್ತೇನೆ, ನೀವಿದು ಮಾಡಬಲ್ಲಿರಿ ಎಂಬುದಾಗಿ.
But what we do?
ಆದ್ರೆ ನಾವೇನ್ ಮಾಡ್ತೇವೆ?
<laughs> We don't know, you do everything for us.
ನೀವೇ ಎಲ್ಲ ಮಾಡಿ, ನಾವೇನ್ ಮಾಡುವುದಿಲ್ಲ ಎಂಬುದಾಗಿ ಹೇಳ್ತೇವೆ.
We'll give good offering.
ನಾವು ಒಳ್ಳೆ ಆಫರಿಂಗ್ ಕೊಡ್ತೇವೆ ಎಂಬುದಾಗಿ ಹೇಳ್ತೇವೆ.
See, that is such a bad mindset.
ಇದು ಒಂದು ಕೆಟ್ಟವಾದಂತಹ ಮನಸ್ಥಿತಿಯೇ ಹೌದು.
Today, Jesus is saying the one who listens and does accordingly is the wise person.
Yesu Swami ದೇವರ ವಾಕ್ಯದಲ್ಲಿ ಹೇಳ್ತದೆ, ಯಾರು ದೇವರ ವಾಕ್ಯವನ್ನು ಕೇಳಿ ಅದಕ್ಕೆ ತಕ್ಕ ಹಾಗೆ ನಡೆಯುತ್ತಾರೋ ಅವರೇ ಬುದ್ಧಿವಂತ ಮನುಷ್ಯರು ಎಂಬುದಾಗಿ.
When you trust the Word of God fully,
ದೇವರ ವಾಕ್ಯವನ್ನು ನಾವು ಸಂಪೂರ್ಣವಾಗಿ ನಂಬಿದ್ರಾಗ,
when you trust the Word of God completely,
ದೇವರ ವಾಕ್ಯವನ್ನು ಸಂಪೂರ್ಣವಾಗಿ ನಂಬಿದ್ದಾಗ, ಅದ್ರ ಮೇಲೆ ಭರವಸೆ ಬಿಟ್ಟಾಗ
you'll, you'll automatically start practicing it.
ನೀವು ಅದನ್ನ ಆಟೋಮ್ಯಾಟಿಕ್ ಆಗಿ ಹಿಂಬಾಲಿಸಲು, ಅಳವಡಿಸಲು ನೀವು ಪ್ರಯತ್ನಿಸ್ತಾ ಇರ್ತೀರ.
Amen.
ಆಮೇಲೆ
The problem is in belief.
ಸಮಸ್ಯೆ ಇರೋದು ನಿಮ್ಮ ನಂಬಿಕೆಯಲ್ಲಿ.
Today, what do you believe? That is my question.
ಇವತ್ತು ನೀವು ಏನನ್ನ ನಂಬ್ತಾ ಇದ್ದೀರಾ ಎಂಬುದಾಗಿ ನನ್ನ ಪ್ರಶ್ನೆ.
The Word of God talks so much about our health, our finances, our problems, our issues.
ದೇವರ ವಾಕ್ಯ ಹೆಚ್ಚಾಗಿ ನಮ್ಮ ಆರೋಗ್ಯದ ಕುರಿತಾಗಿ, ನಮ್ಮ ಹಣಕಾಸಿನ ವಿಷಯವಾಗಿ, ನಮ್ಮೆಲ್ಲ ಸಮಸ್ಯೆಗಳ ಕುರಿತಾಗಿ ಮಾತನಾಡ್ತಾ ಇರ್ತದೆ.
And there is a solution in the Word of God.
ದೇವರ ವಾಕ್ಯದಲ್ಲಿ ಎಲ್ಲದಕ್ಕೆ ಒಂದು ಸೊಲ್ಯೂಷನ್ ಕೂಡ ಇದೆ.
Why don't you go to the Word of God this morning?
ನೀವ್ ಯಾಕೆ ದೇವರ ವಾಕ್ಯಕ್ಕೆ ಹೋಗ್ಬಾರ್ದು ಮುಂಜಾನೆ ವೇಳೆಯಲ್ಲಿ?
Meditate upon the scriptures.
ಆ ವಾಕ್ಯವನ್ನು ನೀವು ಧ್ಯಾನಿಸ್ರಿ, ನಿಮಗೆ ನಿರೀಕ್ಷೆ ಇದೆ.
You have hope for today. Amen.
Amen.
You know, uh, the, the, here when Jesus explained these two examples,
ಈ ಎರಡು ಉದಾಹರಣೆಗಳನ್ನು ಯೇಸುಸ್ವಾಮಿ ವಿಶ್ಲೇಷಿಸಿ ಹೇಳುವಾಗ
both of them faced storms.
ಇಬ್ಬರು ಕೂಡ, ಈ ಎರಡು ಆ ಒಂದು ಜ್ಞಾನ ಜ್ಞಾನವಂತ ಮನುಷ್ಯ, ಬುದ್ಧಿಹೀನ ಮನುಷ್ಯ, ಇಬ್ಬರು ಕೂಡ ಆ ಬಿರುಗಾಳಿ ಎದುರಾದ್ರು.
The storms in life are inevitable. We cannot avoid those.
ಬಿರುಗಾಳಿ ಎಂಬುವಂಥದ್ದು ಜೀವಿತದಲ್ಲಿ ಅದು ಅದನ್ನು ನಾವು ಹೆಚ್ಚಾಗಿ ಆ ತಡಿಲಿಕ್ಕೆ ಆಗುವುದಿಲ್ಲ.
The problems come, we cannot avoid it.
ಸಮಸ್ಯೆಗಳು ಬರ್ಬೋದು, ನಮ್ಗೆ ಅದನ್ನು ತಡೀಲಿಕ್ಕೆ ಆಗುವುದಿಲ್ಲ,
ತ- ಆ, ಅದನ್ನು ನಾವು ಅವಾಯ್ಡ್ ಮಾಡ್ಲಿಕ್ಕೆ ಆಗುದಿಲ್ಲ, right?
ಅವಾಯ್ಡ್ ಮಾಡ್ಲಿಕ್ಕೆ ಆಗುವುದಿಲ್ಲ.
So but when the problem comes, when the trouble comes, the one who is in the Word of God knows how to overcome.
So ಸಮಸ್ಯೆಗಳು ಬಂದಾಗ, ಪ್ರಾಬ್ಲಮ್ಸ್ಗಳು ಬಂದಾಗ ದೇವರ ವಾಕ್ಯದಲ್ಲಿ ಇದ್ದವನಿಗೆ ಮಾತ್ರ ಗೊತ್ತು ಅದನ್ನು ಹೇಗೆ ಎದುರಿಸ್ಬೋದೆಂಬುದಾಗಿ.
Hallelujah.
Hallelujah, amen.
Because the Word of God has solution for everything.
ಯಾಕಂದ್ರೆ ದೇವರ ವಾಕ್ಯಕ್ಕೆ ಎಲ್ಲದರ ಒಂದು ಸೊಲ್ಯೂಷನ್ ಇದೆ.
You are healed by the stripes of Jesus.
amen. ನೀವು ಯೇಸು ಸ್ವಾಮಿಯ ಆ ಒಂದು ಬಾಸುಂಡೆಗಳಿಂದ ಗುಣವಾಗಿದ್ದೀರಾ.
There is riches in the house of the righteous person.
ನೀತಿವಂತನ ಮನೆಯಲ್ಲಿ ಯಾವಾಗ್ಲೂ ಸಂಪತ್ತು ಇರುವುದು ಎಂಬುದಾಗಿ ಬರೆಯುತ್ತದೆ.
The righteous will live by faith, not by his own strength or in the sight.
ನಂಬಿಕೆಯಿಂದಲೇ ಆ ನೀತಿವಂತನು ಜೀವಿಸುವನು, ಆತನ ನೋಟದಿಂದ ಅಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ.
And Jesus says, I'll, with, I'll be with you forever.
ನಾನು ನಿನ್ನ ಜೊತೆ ಯಾವಾಗ್ಲೂ ಸದಾ ಕಾಲಕ್ಕೂ ಇರುತ್ತೇನೆ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ್ದಾರೆ.
And His Holy Spirit leads us through.
ಆತನ ಪವಿತ್ರಾತ್ಮ ದೇವರು ನಮ್ಮನ್ನು ನಡೆಸುತ್ತಾರೆ.
Today, as the righteous children of God,
ಇವತ್ತು ನೀತಿವಂತ ಮಕ್ಕಳಾಗಿ
the one who is in Christ, he is clothed with his righteousness.
ಕ್ರಿಸ್ತನಲ್ಲಿ ಇದ್ದವನು ಆತನ ಒಂದು ಆ ನೀತಿವಂತಿಕೆಯಲ್ಲಿ ಉಡುಪನ್ನ ಧರಿಸಿಕೊಂಡಿದ್ದಾನೆ.
We are righteous children of God,
ನಾವು ಯೇಸು ಸ್ವಾಮಿಯಲ್ಲಿ ನೀತಿವಂತಿಕ ಮ ಜನರಾಗಿದ್ದೇವೆ.
and His presence is with us.
ಆತನ ಪ್ರಸನ್ನತೆ ನಮ್ಮಲ್ಲಿದೆ.
Let us pray for some time.
ನಾವು ಪ್ರಾರ್ಥಿಸೋಣ.
Loving Heavenly Father, thank you for speaking to us today.
ತಂದೆಯಾದ ದೇವರೇ, ನಮ್ಮ ಜೊತೆ ಮಾತನಾಡೋದಕ್ಕಾಗಿ ಸ್ತೋತ್ರ.
Lord, we pray in the name of Jesus that everybody who's listening
ನಾವು ಪ್ರಾರ್ಥಿಸ್ತೇವೆ ಯೇಸು ಸ್ವಾಮಿ ನಾಮದಲ್ಲಿ. ಈ ವಾಕ್ಯವನ್ನು ಕೇಳುವಂತಹ ಪ್ರತಿಯೊಂದು ಮಗ ಮಗುವು
will practice the Word of God.
ದೇವರ ವಾಕ್ಯವನ್ನ ನಿಜವಾಗಿ ನೆರವೇರಿಸ್ತಾರೆ.
Lord, we pray they'll read the word and they'll practice it.
ಆಮೇನ್. ದೇವರು ಅವರು ದೇವರ ವಾಕ್ಯವನ್ನು ಓದಿ ಅದಕ್ಕೆ ತಕ್ಕ ಹಾಗೆ ನಡೆಯುತ್ತಾರೆ ಯೇಸು ಸ್ವಾಮಿ ನಾಮದಲ್ಲಿ.
In the name of Jesus Christ. Lord, that we'll be overcomers in everything.
ಆಮೇನ್. ನಾವು ಜಯಶಾಲಿಗಳಾಗ್ತೇವೆ ಎಲ್ಲ ವಿಷಯಗಳಲ್ಲೂ ಕರ್ತನೆ.
That there is solution in your word
ನಿನ್ನ ವಾಕ್ಯದಲ್ಲಿ ಎಲ್ಲದಕ್ಕೆ ಉತ್ತರವಿದೆ.
and we'll walk in your victory.
ನಾವು ನಿಮ್ಮ ಜಯದಲ್ಲಿ ನಡೆಯುತ್ತೇವೆ.
For we are wise children of God.
ನಾವು ದೇವರ ಜ್ಞಾನವಂತ ಮಕ್ಕಳಾಗಿದ್ದೇವೆ.
We build our house on the rock called Jesus.
amen. ನಾವು ನಮ್ಮ ಮನೆಗಳನ್ನು ಆ ಬಂಡೆ, ಯೇಸು ಸ್ವಾಮಿ ಎಂಬ ಬಂಡೆಯ ಮೇಲೆ ಕಟ್ಟಿದ್ದೇವೆ.
In Jesus' name we pray.
Yesu ಸ್ವಾಮಿ ನಾಮದಲ್ಲಿ ಬೇಡಿ ಹೊಂದುತ್ತೇವೆ.
Amen. Amen.
ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ. ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.